ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲುಳು ಎಪಿಸೋಡ್ ನೈಂಟಿ ಏಯ್ಟ್. ತಪ್ಪದೆ ಕತೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಅದೆಲ್ಲ ನಂಗೆ ಗೊತ್ತಿಲ್ಲ ಕಣಮ್ಮ, ಸುಮ್ಮನೆ ಕೆಲಸ ಬಿಟ್ಟು ಮನೇಲಿರು. ಕೆಲಸ ಕೆಲಸ ಅಂತ ಇದ್ಬಿಡ್ತೀರಾ ಇಬ್ಬರು, ನಿಮಗೇನು ಮಕ್ಕಳ ಬಗ್ಗೆ ಚಿಂತೆ ಇಲ್ಲ ಎಂದು ಕೊಂಚ ಜೋರಾದ ಅಪ್ಪನ ದನಿಗೆ ಕ್ಷಣ ಸುಮ್ಮನಾದಳು. ಎಂದೂ ತನ್ನಪ್ಪ ಈ ಬಗ್ಗೆ ಈ ರೀತಿ ಮಾತನಾಡಿದವರಲ್ಲ, ಅಂಥವರು ಹೀಗೆಲ್ಲ ಯಾಕೆ ಮಾತಾಡ್ತಿದ್ದಾರೆ ಅನ್ನುವ ಅವಳ ಆಲೋಚನೆ ತನ್ನಲ್ಲೇ ತರ್ಕಕ್ಕೆ ಬಿದ್ದಿತ್ತು. ನಾನು ಯಾಕೆ ಕೆಲಸ ಬಿಡಲಿ ಅಪ್ಪಾಜಿ, ಕಿರಣ ಒಬ್ಬಳು ಹೋಗ್ತಿದ್ರೆ ಆಯಿತು ತನಗೂ ಸೇರಿಸಿ ಹೇಳಿದಾಗ ಗಲಿಬಿಲಿಗೊಂಡದ್ದು ಸುಳ್ಳಲ್ಲ ಸೂರ್ಯ. ಯಾಕಂದರೆ ಅಷ್ಟು ಜಮೀನು ನೋಡಿಕೊಂಡು ಕಾಲೇಜಿಗೆ ಹೋಗೋದು ಸುಲಭವಲ್ಲ ಸೂರ್ಯ. ಮನೆ ಮೇಲೆ ಹೆಚ್ಚಿನ ಗಮನ ಇರಬೇಕು. ಇನ್ಮುಂದೆ ನಿಮ್ಮ ಜವಾಬ್ದಾರಿನೂ ಹೆಚ್ಚಾಗಿ ಸುತ್ತಲೂ ಒಬ್ಬನೇ ನೋಡ್ಕೊಂಬಕ್ಕೆ ತೊಂದರೆ ಆಗಲ್ವೇ? ಅದಕ್ಕೆ ಹೇಳಿದ್ದು. ಬೇಕಿದ್ರೆ ಒಂದೆರಡು ತೋಟ ಹೆಚ್ಚಿಗೆ ವ್ಯಾಪಾರ ಮಾಡಿಬಿಡು, ಲಾಭನೋ ನಷ್ಟನೋ. ಕಾಲೇಜಿಗಂದರೆ ಜವಾಬ್ದಾರಿ ಹೆಚ್ಚು ಕಣಪ್ಪ. ಬೇಕಿದ್ರೆ ಇದೆಲ್ಲ ಬಿಟ್ಟು ಬರೀ ಕಾಲೇಜಿಗೆ ಮಾತ್ರ ಹೋಗ್ತೀನನ್ನೋದಾದರೆ ಹೋಗು, ಎರಡೂ ಅಂದರೆ ಬೇಡ ಎಂದಾಗ ಸೂರ್ಯನಿಗೆ ಮತ್ತೆ ಮಾತಿಗೆ ಅವಕಾಶವಿರಲಿಲ್ಲ. ಆತನೂ ತನ್ನದೇ ಯೋಚನೆಗಳ ಮಂಥನದಲ್ಲಿ ತೊಡಗಿದ್ದ. ಅಕ್ಕ ತೇಟ್ ನಿನ್ನ ಹಾಗೆ ಇದ್ದಾಳಲ್ವಾ, ತುಂಬ ಚೆನ್ನಾಗಿದ್ದಾಳೆ, ರಿಯಾ ಮಗುವನ್ನು ಎತ್ತಿಕೊಂಡು ಮುದ್ದಾಡುತ್ತಲೇ ಹೇಳಿದ್ಲು. ಅದಿನ್ನೂ ಎಳೆ ಬಂಪು ಕಣೆ, ಸುಮ್ಮನೆ ಮಲಗ್ಸು, ಆವಾಗಲೇ ಎತ್ತಿ ಮುದ್ದಾಡಿದ್ಲು ಎಂದು ಬೈದ ಅಜ್ಜಿ ಆ ಮಗುವನ್ನು ಸರಿಯಾಗಿ ಮಲಗಿಸಿದ್ರು. ಹರಿ ಅಮ್ಮ ಹೆಣ್ಣು ಮಗುವೆಂದು ಅಷ್ಟೊಂದು ಆಸಕ್ತಿ ತೋರಲಿಲ್ಲ ಹರಿಯ ತಾಯಿ. ಅಸಮಾಧಾನವೂ ತೋರಲಿಲ್ಲ. ಬಂದಾಗಿಂದ ಚೆನ್ನಾಗಿದ್ದೀಯಾ ಎಂದು ಕೇಳಿ ದೂರವೇ ಉಳಿದು ಬಿಟ್ಟರು. ಆದರೆ ಹರಿಯವರಂತೂ ಮಗಳನ್ನು ನೋಡಿ ಮುದ್ದು ಮಾಡಿದಷ್ಟು ಸಾಲದು, ತನ್ನ ಮನೆಗೆ ಮಹಾಲಕ್ಷ್ಮಿ ಬಂದಳೆಂದು ಸಂಭ್ರಮಪಟ್ಟರು. ಸದ್ಯ ಅಕ್ಕ ನಮ್ಮ ಈ ಸಂತೋಷಕ್ಕೆ ತಣ್ಣೀರು ಎರಚದೆ ಇರೋ ಹಾಗೆ ಆ ಶನಿ ನಮ್ಮ ಮನೆಯಿಂದ ತೊಲಗ್ತು, ಇನ್ಮೇಲೆ ನಾವು ನೆಮ್ಮದಿಯಾಗಿರಬಹುದು ಎಂದು ಸಂಭ್ರಮಪಟ್ಟ ರೀತಾ ಮಾತಿಗೆ ಉಳಿದವರು ಅಷ್ಟೇ ಸಂತೋಷಪಟ್ಟರು ಅಜ್ಜಿಯ ಹೊರತಾಗಿ. ಹೂನ್ ಕಣೇ, ನಾನು ಅಷ್ಟೇ ಸದ್ಯ ನನ್ನ ಡೆಲಿವರಿ ಆಗೋ ಹೊತ್ತಿಗೆ ಹೋದರೆ ಸಾಕು ಅಂತ ಇದ್ದೆ. ಆಮೇಲೆ ಒಂದಷ್ಟು ದಿನ ಇದ್ದಿದ್ರೆ ನನ್ನ ಮಗಳು ಬಟ್ಟೆನಾದರೂ ಒಗೆಸಬಹುದಿತ್ತು ನೋಡು ಅಂತರ ಹೇಳಿದಾಗ ಅಜ್ಜಿ ಸಿಡಿಮಿಡಿಗುಟ್ಟಿದ್ರು. ನೀವು ಹಿಂಗೆಲ್ಲ ಮಾತಾಡೋದು ಸರಿಯಲ್ಲ ಅಂತಾರ. ಇಷ್ಟೆಲ್ಲ ಅವಳ ಬಗ್ಗೆ ಅಸೂಯೆ ಇರೋಳ್ತಾಗೆ ಯಾಕೆ ನಿನ್ನ ಮಗಳ ಬಟ್ಟೆ ಒಗಿಸ್ತೀಯ? ಅವಳೇನು ನಿನ್ನ ಹಿಂದೆ ಮುಂದೆ ಬಿದ್ದವಳಲ್ಲ ಅಲ್ವೇನು? ನಿಮಗೆ ಅವಳು ಏನೇ ಉಪಕಾರ ಮಾಡಿದ್ರೂ ನೀವು ಮಾತ್ರ ಬದಲಾಗಲ್ಲ ಎನ್ನುವಾಗ ಒಳ ಬಂದಳು ಚಂದನ.
ಅವಳೇನು ಉಪಕಾರ ಮಾಡಿಲ್ಲಜ್ಜಿ, ನಮಗೆಲ್ಲ ಮೋಸ ಮಾಡಿ ತಿಂತಾ ಇರೋದು. ಅವಳು ನಾಶ ಆಗೋಗ್ತಾಳೆ. ಲೆಕ್ಕವಾಗಿ ನೋಡ್ಕೊಂಡ್ರೆ ನನ್ನ ಗಂಡನಿಗೂ ಆ ತೋಟದಲ್ಲಿನ ಪಸ ಫಸಲಿನಲ್ಲಿ ಅರ್ಧ ಹಣ ಬರಬೇಕು. ಅಂಥದ್ರಲ್ಲಿ ಎಲ್ಲ ಅವರೇ ಬಳಿದು ಬಾಸ್ಕೊಂಡವ್ರೆ. ಉಪಕಾರ ಮಾಡೋ ನಾಟಕ ಮಾಡದೆ ಇನ್ನೇನು? ನೆಟಿಕೆ ಮುರಿದು ಬೈದುಕೊಂಡಳು ಬಂದ ತಕ್ಷಣವೇ. ಏನೇ ಚಂದನ ನಿಂದು, ಬರ್ತಿದಂಗೆ ಶುರು ಮಾಡಿದ್ಯಲ್ಲ, ಒಂದೊಳ್ಳೆ ಮಾತಾಡೋದು ಬೇಡವೆ? ಆ ಹುಡುಗಿ ಗರ್ಭಿಣಿ, ಹಾಗೆಲ್ಲ ಯಾರಾದರೂ ಶಾಪ ಹಾಕ್ತಾರ? ಅದು ಮನೆಗೆ ಶ್ರೇಯಸ್ಸಲ್ಲ ಕಣೆ. ಒಳ್ಳೇದು ಬಯಸು, ನಿಂಗೂ ಒಳ್ಳೇದಾಗುತ್ತೆ ಆವಾಗ, ಅಜ್ಜಿ ಸಿಟ್ಟಾಗಿ ಹೇಳಿದರು. ಹರಿ ಮತ್ತವರ ತಾಯಿ ಹೊರಗಿದ್ರು ಆಗ. ನೀನು ಸುಮ್ಮನೆ ಇರಜ್ಜಿ, ಯಾವಾಗಲೂ ಆ ಯಮ್ಮನ ಬೆಂಬಲಕ್ಕೆ ನಿಂತು ಬಿಡ್ತೀಯ. ಅದೇನು ಮಾಡಿದಾಳೋ ನಿಂಗೆ. ಇವಾಗ ಇವರ್ ಇರುವವರೆಲ್ಲ ತನ್ನ ಗುಂಪಿನವರೇ ಎಂದು ತುಸು ಧೈರ್ಯವಾಗಿ ಹೇಳಿದ್ದಳು ರಿಯಾ. ಏನು ಮಾಡಿಲ್ಲ ಅಂತ ಕೇಳಿದರೆ ಹೇಳ್ತೀನಿ. ನಂಗಾಗಿ ಅವಳು ಎಷ್ಟು ಸಹಾಯ ಬೇಕೋ ಅಷ್ಟೆಲ್ಲ ಮಾಡಿದ್ದಾಳೆ, ಮನೆ ಮರ್ಯಾದೆ ಉಳಿಸಿದ್ದಾಳೆ. ನೀವಿದ್ದಿರಲ್ಲ, ನೀವೆಲ್ಲ ಮನೆ ಮರ್ಯಾದೆ ಕಳೆದವರು. ನಿಮಗೆ ಮರ್ಯಾದೆ ಬೆಲೆ ತಾನೇ ಹೆಂಗೆ ಅರ್ಥ ಆಗಬೇಕು? ತಾಯಂತೆ ಮಕ್ಕಳು ನೂಲಿನಂತೆ ಸೀರೆ ಅಂತ ಗಾದೆನೇ ಇಲ್ವೇ? ಇಷ್ಟೆಲ್ಲ ಹೇಳ್ತಿರಲ್ಲ, ಇವಾಗ ಬಂದಿರೋ ಈ ನಿಮ್ಮ ಅತ್ತಿಗೆನ ನಿಮ್ಮನ್ನೆಲ್ಲ ನೋಡ್ಕೋತಾ ಇರೋದು? ಒಂದೇ ಒಂದು ರೂಪಾಯಿ ನಿನ್ನ ಹಣೆ ಬರಕ್ಕೆ ಕೊಟ್ಟವ್ರ? ಒಂದು ಗೇಣ್ ಬಟ್ಟೆ ತಂದವ್ರ ಎಂದಾದರೂ ನಿಮಗೆ? ಅವನ ತಂಗಿ ನಾದ್ನಿ ಅಂತಂದು ಯಾರಿಗೆ ಆದರೂ ಅಷ್ಟೇ ಅಂತೆ, ಅಗ್ಗವಾಗಿ ಸಿಕ್ಕಿದ್ರೆ ಅದಕ್ಕೆ ಬೆಲೆ ಇಲ್ವಂತೆ. ಹಾಗೆ ನಿಮ್ಮ ಪರಿಸ್ಥಿತಿನೂ ಇರೋದು. ನಿಮಗೆ ಯಾವುದು ಕಡಿಮೆ ಇಲ್ದಂಗೆ ತಂದಾಕೋಕೆ ಸೂರ್ಯ, ನಾದ್ನಿಯರಿಗೆ ಏನು ಅವಶ್ಯಕತೆ ಐತೆ ಅಂತ ಹೇಳೋಕೆ ಅವನ ಹೆಂಡತಿ ಕಿರಣ ಇಷ್ಟು ದಿನ ಇದ್ದರು. ಅದಕ್ಕೆ ಅವ್ರ ಬೆಲೆ ನಿಮಗೆ ಅರ್ಥ ಆಗಲಿಲ್ಲ. ಏನಾದರೂ ಮಾಡ್ಕೊಳ್ರಿ, ನಾನು ಮನೆಗೆ ಹೋಗ್ತೀನಿ, ನಿಮ್ಗೆ ಹೇಳ್ತಾನೆ ಪ್ರಯೋಜನ ಏನು ಎಂದ ಅಜ್ಜಿ ಮನೆ ಕಡೆ ಹೊರಟು ಬಂದೇ ಬಿಟ್ರು. ಅವರಿಗಂತೂ ಮೊಮ್ಮಕ್ಕಳ ಮಾತು ಇನ್ನಷ್ಟು ಕೇಳುವ ವ್ಯವಧಾನವಿರಲಿಲ್ಲ. ಅಯ್ಯೋ ಹೋಗ್ಲಿ ಬಿಡ್ರೆ, ಈ ಮುದುಕಿ ಯಾವಾಗಲೂ ಅವಳಿಗೆ ಬೆಂಬಲ ಕೊಡೋದು ನಾನು ನೋಡ್ಕೊಂತೀನಿ ಎಂದ ಚಂದನ ಅಲ್ಲೇ ಉಳಿದಾಗ ಕಿರಣಳ ಬಗ್ಗೆ ಬೈದುಕೊಳ್ಳಲು ಅಲ್ಲೊಂದು ಗುಂಪು ಕಟ್ಟಿದಂತಾಯ್ತು. ಯಾಕಜ್ಜಿ ಬಂದೆ, ಏನಾದರೂ ತರೋದಿತ್ತಾ? ಹೇಳಿದಿದ್ರೆ ರೀತಾನೋ ರಿಯಾನೋ ಬರ್ತಿದ್ರು, ನೀನ್ಯಾಕೆ ಬಂದು ಹೋಗೋ ತೊಂದರೆ ತಗೊಂಡೆ? ಹೋದ ತಕ್ಷಣವೇ ಮನೆಯಿಂದಲೇ ಕೆಲಸ ಮಾಡುತ್ತಿದ್ದ ಜಶ್ವಿನ್ ಕೇಳಿದ್ದ. ಇಲ್ಲೋ ಜಶ್ವಿ, ಅವರೆಲ್ಲ ಸೇರಿ ಕಿರಣ ಬಗ್ಗೆ ಆಡಿ ಹೊಯ್ಕತ್ತಿದ್ರು, ಕೇಳಿ ಕೇಳಿ ಸಾಕಾಯ್ತು ಕಣಪ್ಪ ನನಗೆ, ಅದಕ್ಕೆ ಏನಾದರೂ ಮಾಡ್ಕೊಂಡು ಹೋಗ್ರಿ ಅಂತ ಬಂದ್ಬಿಟ್ಟೆ. ನಿಮ್ಮ ಅತ್ತಿಗೆ ಬೇರೆ ಬಂದವಳೆ ಇವ್ರ ಜೊತೆಗೆ ಎಂದ ಅಜ್ಜಿ ಸ್ನಾನಕ್ಕೆ ಹೋಗ್ಬಿಟ್ರು. ಸಣ್ಣದಾಗಿ ನಕ್ಕು ತಲೆಯಾಡಿಸಿ, ಈ ಹೆಚ್ಚು ಜಡೆಗಳು ಸೇರಿದ್ದಾವಂದ್ರೆ ಒಂದು ಮನೆ ಮುಳುಗ್ಸೋ ಯೋಚನೆ ಮಾಡಿರ್ತಾವೆ ಎಂದುಕೊಂಡು ತನ್ನ ಕೆಲಸ ಮುಂದುವರೆಸ್ದ. ನಿಧಾನವಾಗಿ ಬಾರೆ, ಮೊಮ್ಮಗಳು ಬರುವ ವೇಗವನ್ನು ನೋಡಿಯೇ ಸಿಹಿಯಾಗಿ ಗದರಿದ್ರು ವೃಷಾಲಿಯ ಅಮ್ಮ. ಮಗಳ ಲಗೇಜ್ ಹಿಡಿದು ಬಂದರು ವಿಶ್ವಣ್ಣ. ಬರುವಾಗ ದಾರಿಯಲ್ಲೇ ಅವರ ಮನೆಗಳ ಬಳಿ ಅಜ್ಜಿಯರು ಇಳಿದುಕೊಂಡಿದ್ರು. ಸೂರ್ಯ ಕಾರನ್ನು ಲಾಕ್ ಮಾಡಿ ಉಳಿದ ಬ್ಯಾಗುಗಳನ್ನು ಹಿಡಿದು ಬಂದ. ಮನೆಯ ಒಳಗೆ ಬರುವ ಮೊದಲು ಒಂದಷ್ಟು ಶಾಸ್ತ್ರ ಸಂಪ್ರದಾಯ ಮುಗಿಸಿದ್ರು ಅಜ್ಜಿ. ಅವಳ ರೂಮಿಗೆ ಹೋಗಿ ಬ್ಯಾಗುಗಳನ್ನು ಇಟ್ಟು ಹೊರಬಂದರು ವಿಶ್ವಣ್ಣ.
ಹೇಗಿದ್ಯಾ ಅಜ್ಜಿ? ಅಜ್ಜಿಯನ್ನ ಗಟ್ಟಿಯಾಗಿ ಆಲಂಗಿಸಿ ಕೇಳಿದ್ಲು. ನೋಡಮ್ಮ, ಊರು ಹೋಗು ಅಂದರೂ ಕಾಡು ಬರಬೇಡ ಅಂತ ಇರೋದಕ್ಕೆ ಇನ್ನೂ ಗಟ್ಟಿಮುಟ್ಟಾಗೆ ಇದ್ದೀನಿ. ಮೊಮ್ಮಗಳ ಮೈಕೈ ಮುಟ್ಟಿ ನೋಡುತ್ತಾ ತಿಂದು ದಷ್ಟಪುಷ್ಟವಾಗಿಲ್ಲವೆಂದುಕೊಳ್ಳುತ್ತಲೇ ಹೇಳಿತ್ತು. ಏನ ಸೂರ್ಯ, ನೀನೇನು ನನ್ನ ಮೊಮ್ಮಗಳಿಗೆ ಉಂಬಕ್ಕಿಕ್ಕಲ್ವೇನಾ? ನೋಡಿಲ್ಲಿ ಎಷ್ಟು ಸಣ್ಣಗಾಗವಳೆ. ಅವನೆಡೆ ತಿರುಗಿ ಗತ್ತಲ್ಲಿ ಕೇಳಿತ್ತು ಅಜ್ಜಿ. ಅಜ್ಜಿ, ನಾನು ಎಷ್ಟು ಹೇಳಿದ್ರೂ ಕೇಳಬೇಕಲ್ಲ ನಿನ್ನ ಮೊಮ್ಮಗಳು, ತಿನ್ನೋದೇ ಇಲ್ಲ, ಅದಕ್ಕೆ ಇಷ್ಟು ಸಣ್ಣ ಆಗಿದ್ದಾಳೆ. ಎಲ್ಲರೂ ದಪ್ಪಾದರೆ ಇವ್ರು ಮಾತ್ರ ಸಣ್ಣ ಆಗಿದ್ದಾರೆ ಎಂದ ಸೂರ್ಯ ತಪ್ಪೆಲ್ಲ ಕಿರಣ ಮೇಲೆ ಹೊರಿಸ್ಬಿಟ್ಟ. ಅಜ್ಜಿ, ನಂದು ಪುಟ್ಟ ಹೊಟ್ಟೆ, ಅಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟೇ ತಿನ್ನೋಕೆ ಸಾಧ್ಯವಾಗೋದು ಎಂದವಳ ಗಮನ ಶೆಡ್ಡಿನಲ್ಲಿ ಹುಣಸೆಹಣ್ಣು ಕುಟ್ಟುವವರ ಕಡೆ ಹರಿದಿತ್ತು. ಯಾಕಜ್ಜಿ, ಇವತ್ತೂ ಸಹ ಕೂಲಿಯವರು ಬಂದಿದ್ರೇನು? ಅಚ್ಚರಿಯಾಗಿ ಕೇಳಿದ್ಲು. ಹೂನ್ ಕಣೆ, ನಾಡಿದ್ದು ಸಂತೆಗೆ ಹಾಕಬೇಕು ಅಂತೇಳಿ ಇವತ್ತು ನಿಲ್ಲಿಸಲಿಲ್ಲ, ಅದಕ್ಕೆ ನಾನೇ ಇಲ್ಲಿದ್ದೆ ಎಂದಾಗ ಒಳಗೆ ಬ್ಯಾಗಿನಲ್ಲಿದ್ದ ಒಬ್ಬಟ್ಟು ನೆನಪಾಗಿ ಅಜ್ಜಿಯ ಕೈಗೆ ತಂದಿಟ್ಟಳು. ನಿನ್ನ ಮಗಳು ಅದಕ್ಕೆ ಏನೋ ಒಂದು ಕವರ್ ಐತೆ, ಅದನ್ನು ನಿಮ್ಮ ಅಜ್ಜಿ ಕೈಗೆ ಕೊಡು ಅಂದದ್ದು, ತಗೊಂಡು ಹೋಗಿ ಕೊಡಜ್ಜಿ, ನಾನೊಂದು ನಿಮಿಷ ಬರ್ತೀನಿ ಎಂದು ಎದ್ದು ಹೋದಳು. ಸೂರ್ಯ ರೂಮಿನಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆಯುತ್ತಿದ್ದ. ನೀರು ಕುಡಿದು ರೂಮಿಗೆ ಹೋದವಳಿಗೆ ಯಾವಾಗ ಆ ಒಡವೆ ತೆಗೆದು ಸೀರೆ ಬದಲಾಯಿಸ್ತೀನೋ ಏನೋ ಅನ್ನಿಸ್ಬಿಟ್ಟಿತು. ಸೂರ್ಯ, ಸ್ವಲ್ಪ ಆಚೆ ಹೋಗ್ತೀಯಾ? ಅವಳಿನ್ನೂ ಕೇಳಿದ್ದಳು. ಕಣ್ಣು ಮುಚ್ಚಿ ಕಾಲು ಚಾಚಿ ಮಲಗಿದ್ದ ಸೂರ್ಯನಿಗೆ ಎಷ್ಟು ಕೇಳಿಸಿತೋ. ಅವ ಉತ್ತರಿಸುವ ಮೊದಲಾಗಿ ಅಜ್ಜಿಯ ಕೂಗು ಮತ್ತೊಮ್ಮೆ ಕೇಳಿಸಿತ್ತು. ಲೇ ಕಿರಣ, ಬಾರೆ ಇಲ್ಲಿ. ಜೋರಾಗಿ ತೇಲಿ ಬಂದ ಸ್ವರಕ್ಕೆ ಯಾಕಜ್ಜಿ ಉರುಗುಟ್ಟ ತಲೆ ಕೇಳುತ್ತಾ ಹೊರಹೋದಳು. ನೀನೇ ಕೊಡು, ನಿನ್ನ ಕೈನಲ್ಲೇ ಕೊಡಕೇಳು ಅಂದ ನಿಮ್ಮಪ್ಪ ಎಂದ ಅಜ್ಜಿಯ ಮಾತಿಗೆ ಮತ್ತೊಂದು ಮಾತು ಹೇಳುವಂತಿಲ್ಲ. ನಾಲ್ಕು ಜನರ ಬಾಯಲ್ಲಿ ಒಳ್ಳೆಯ ಹಾರೈಕೆ ಮಗಳ ಮೇಲಿದ್ರೆ ಒಳ್ಳೆಯದೇ ಆಗುತ್ತದೆನ್ನುವ ಭಾವಜೀವಿಗಳವರು. ಎಷ್ಟಂದ್ರೂ ಮಗಳೇ ಅವರ ಪ್ರಪಂಚವಲ್ವೇ. ಅಪ್ಪ ಎಲ್ಗೋದ್ರಜ್ಜಿ? ಕೇಳುತ್ತಲೇ ಅಜ್ಜಿಯ ಜೊತೆ ನೀರು ಒಬ್ಬಟ್ಟು ಹಿಡಿದುಕೊಂಡು ಆ ಹೆಂಗಸರ ಬಳಿ ಹೊರಟಳು. ತ್ವಾಟು ತಕ್ಕಣೆ ಎಂದ ಅಜ್ಜಿ ಹೋಗಿ ಕುಳಿತು ಬಿಟ್ಟಿತು. ಮತ್ತೊಮ್ಮೆ ಅಲ್ಲಿನ ಎಲ್ಲರ ಕುಶಲೋಪರಿ, ಅವಳ ಗುಣಗಾನ ನಡೆದಿತ್ತು. ಇಕ್ಕಿಕೊಟ್ಟು ಎಷ್ಟು ಅಂತ ಒಳ್ಳೆಯವರಾಗೋಕೆ ಸಾಧ್ಯ? ಹಳೆ ವಿಷಯ ಮರೀತಾರೆ, ಹೊಸ ವಿಷಯ ಎತ್ತಿ ಆಡ್ಕೋತಾರೆ. ಇಷ್ಟೇ ಸಮಾಜ. ಅವ್ರ ಹಾರೈಕೆಯಿಂದ ಒಳ್ಳೇದಾಗುತ್ತೆ, ಇವರಿಂದ ಆಗುತ್ತೆ ಅನ್ನೋದೆಲ್ಲ ಮೂರ್ಖತನ. ಹಸಿದವರಿಗೆ ಅನ್ನ ಹಾಕೋಣ, ಅದು ಆತ್ಮತೃಪ್ತಿ ನೀಡುತ್ತೆ. ಗಟ್ಟಿಯಾಗಿ ಹೇಳಿಕೊಳ್ಳುತ್ತಲೇ ಒಳಬಂದವಳಿಗೆ ಅಲ್ಲಿ ಸೂರ್ಯನಿಲ್ಲದ್ದು ಕಂಡು ಕಿರುನಗೆ ಮೂಡಿತ್ತು. ಅವಳಿಗೆ ಎಂದೂ ಮುಜುಗರದ ಸನ್ನಿವೇಶ ಸೃಷ್ಟಿ ಮಾಡುವ ಪೈಕಿಯಲ್ಲ. ಆ ಮನೆಯಲ್ಲೂ ಸಹ ಆಕೆ ತಯಾರಾಗುವ ಸಮಯಕ್ಕೆ ಸರಿಯಾಗಿ ಆಕೆ ಹೇಳುವ ಮೊದಲೇ ಅರ್ಥ ಮಾಡಿಕೊಂಡು ಅಲ್ಲಿಂದ ಹೊರಗೆ ಬಂದ್ಬಿಡ್ತಾನೆ. ಅದಕ್ಕೆ ಪ್ರತಿ ಬಾರಿ ಸೂರ್ಯನಿಗೆ ಸೋತು ಶರಣಾಗೋದು. ಬಟ್ಟೆ ಬದಲಾಯಿಸಿ ಒಡವೆ ತೆಗೆದಿರಿಸಿ ಕಿರಣ ಹೊರಬರುವುದಕ್ಕೂ ಇನ್ನಷ್ಟು ಲಗೇಜು ಹೊತ್ತುಕೊಂಡು ಸೂರ್ಯನ ಜೊತೆ ವೃಷಾಲಿ ಒಳಬರುವುದಕ್ಕೂ ಸರಿಯಾಗಿತ್ತು.
ಬಂದವರೇ ಮಗಳ ಮೇಲೆ ವಿಪರೀತ ಬೇಸರ ವ್ಯಕ್ತಪಡಿಸಿದ್ರು. ಆಗಲೇ ಓಡಾಗಿತ್ತೇನೆ ನಿನಗೆ, ಇನ್ನೊಂದು ಸ್ವಲ್ಪ ಹೊತ್ತು ಹಾಕ್ಕೊಂಡಿದ್ರೆ ಏನಾಗಿತ್ತು? ನಾನು ಬೆಳಗ್ಗೆಯೂ ಸರಿಯಾಗಿ ನೋಡಲಿಲ್ಲ ನಿನ್ನ ಗೊತ್ತೇನು? ಆಗಲೇ ಪುಸುಕ್ಕಂತ ಉದುರಿಸ್ಬಿಟ್ಟವಳೆ ಸೀರೆನ. ವೃಷಾಲಿ ಮಗಳನ್ನ ಸೀರೆ ಒಡವೆ ತೆಗೆದಿರಿಸಿದ್ದಕ್ಕೆ ಬೈಯುತ್ತಿದ್ರೆ ಸಣ್ಣದಾಗಿ ನಗ್ತಿದ್ದ ಸೂರ್ಯ ತಡೆಯಲಾರದೆ ಗಟ್ಟಿಯಾಗಿ ನಕ್ಕುಬಿಟ್ಟ. ಅಮ್ಮ ತಾಯಿ, ಒಳಗಾದರೂ ಬಂದು ಬೈಯಿ, ಅಲ್ಲಿ ಕೂಲಿ ಹೆಂಗಸ್ರೆಲ್ಲ ಇದ್ದಾರೆ, ಮೊದಲಿಂದಲೂ ಅಷ್ಟೇ ಅಲ್ವಾ? ನನ್ನ ಮರ್ಯಾದೆ ತೆಗೆಯೋದೇ ಆಯಿತು. ಆವಾಗ ನನ್ನ ಸಹಪಾಠಿಗಳ ಎದುರು, ಇವಾಗ ಇವರೆಲ್ಲರ ಎದುರಿಗೆ. ನೀನೇನು ಸೂರ್ಯ ಬೈತಾ ಇರೋದು ನನ್ನ ಯಾಕಮ್ಮ ಬೈತೀಯ ಅಂತ ಕೇಳೋದು ಬಿಟ್ಟು ಕುಲುಕುಲು ಕಿಸಿತಾ ಇದೆಯಲ್ಲ. ಪಟಪಟನೆ ಒದರಿದವಳು ಒಳ ಹೋಗಿಬಿಟ್ಟಳು ಬಿರುಗಾಳಿಯಂತೆ. ಸೂರ್ಯ, ಅದು ಹೇಗೆ ಸಂಭಾಳಿಸ್ತೀಯಪ್ಪ ಇವಳನ್ನ? ನಿಧಾನವಾಗಿ ಹೋಗು ಅಂದರೆ ಕೇಳೋದೇ ಇಲ್ಲ, ನೀನೇ ಹೇಳಬೇಕಷ್ಟೆ. ನಾವೆಷ್ಟೇ ಬಾರಿ ಹೇಳಿದ್ರೂ ನಮ್ಮ ಮಾತು ಕಿವಿಗೆ ಹಾಕ್ಕೊಳ್ಳಲ್ಲ ಅವಳು. ಮಗಳು ಹೋದತ್ತಲೇ ನೋಡುತ್ತಾ ತಮ್ಮಿಂದಾಗುವುದಿಲ್ಲವೆಂದು ಹೇಳಿದ ವೃಷಾಲಿಯವರ ಮಾತಿಗೆ, ಅಮ್ಮ ಅವ್ರಿಗೆಲ್ಲ ಅರಿವಿದೆ, ನೀವೇನು ಚಿಂತೆ ಮಾಡಬೇಡಿ, ನಾನೆಲ್ಲ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳಿಯೂ ಹೋಗ್ತೀನಿ ಎಂದ ಸೂರ್ಯ ಮಡದಿಯ ಬಳಿ ನಡೆದ. ಕಿರಣ, ನಾನು ಕೆಲಸ ಬಿಡೋಣ ಅಂತ ನಿರ್ಧಾರ ಮಾಡಿದ್ದೀನಿ, ನೀನೇನು ಹೇಳ್ತೀಯ? ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.